ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಸ್ವಾತಂತ್ರ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಿದ ಮುಸ್ಲಿಂ ಬಾಂಧವರು, ಸಾಧಕರಿಗೆ ಮತ್ತು ಗಣ್ಯಮಾನ್ಯರಿಗೆ ಹೃದಯ ಸ್ಪರ್ಶಿ ಸನ್ಮಾನ. ಚಿಂತಾಮಣಿ ನಗರದ ಮಹಬೂಬ್ ನಗರ ಫ್ರೆಂಡ್ಸ್ ಅಸೋಸಿಯೇಷನ್ನಿನ ಆಶ್ರಯದಲ್ಲಿ ಇಲ್ಲಿನ ಮುಸ್ಲಿಂ ಬಾಂಧವರು ದೇಶದ 79ನೇ ಸ್ವಾತಂತ್ರ್ಯೋತ್ಸವವನ್ನು ಎನ್ಎನ್ಟಿ ವೃತ್ತದಲ್ಲಿ ಅದ್ದೂರಿಯಾಗಿ ಮತ್ತು ಅರ್ಥಪೂರ್ಣವಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ಸಾಧಕ ವಿದ್ಯಾರ್ಥಿಗಳನ್ನು, ಸಮಾಜ ಸೇವಕರನ್ನು ಹಾಗೂ ಇತರೆ ಗಣ್ಯಮಾನ್ಯರನ್ನು, ಗುರು ಹಿರಿಯರನ್ನು ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಹಿರಿಯ ಮುತ್ಸದಿ ಸೈಯದ್ ಬುಡನ್ ಸಾಬ್ರವರು ಧ್ವಜಾರೋಹಣ ನೆರವೇರಿಸಿದರು. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ತಮ್ಮ ದೇಶ ಪ್ರೇಮವನ್ನು ಮೆರೆದರು.
गुजारिश है कि वो फ्लैग होस्ट करें और इम्तियाज़ भाई और सलीम उर्फ अल्लू भाई और सारे ट्रस्टी से गुजारिश है कि इनका साथ दें।
I am presenting a role of Sarojini Naidu, the Nightingale of India, because I wrote beautiful poems. I was born on 13 February 1879 in Hyderabad. I was a freedom fighter, poet, and the first woman governor of India. I worked with Mahatma Gandhi, fought for our country's freedom. I bravely said I am not ready to die because it requires infinitely higher courage to live. Jai Hind.
Bharat ದೇಶದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ ನಾನೇ ಬರೆದಿರುವಂತಹ ಒಂದು ದೇಶಭಕ್ತಿ ಗೀತೆಯನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸಲು ಬಯಸ್ತಾ ಇದ್ದೇನೆ. ಭಾರತ ದೇಶದ ಪ್ರಜೆಗಳು ನಾವು ಒಂದಾಗಿ ಬಾಳೋಣ, ಜಾತಿ ಮತಗಳ ಭೇದವ ಮರೆತು ಪ್ರೀತಿಯ ಹಂಚೋಣ, ನಾವು ಪ್ರೀತಿಯ ಹಂಚೋಣ. ಭಾರತ ದೇಶದ ಪ್ರಜೆಗಳು ನಾವು ಒಂದಾಗಿ ಬಾಳೋಣ, ಜಾತಿ ಮತಗಳ ಭೇದವ ಮರೆತು ಪ್ರೀತಿಯ ಹಂಚೋಣ, ನಾವು ಪ್ರೀತಿಯ ಹಂಚೋಣ. ವಿವಿಧತೆಯಲ್ಲೂ ಏಕತೆ ಮೆರೆದಿಹ ಈ ದೇಶವು ಪಾವನ, ವಿವಿಧತೆಯಲ್ಲೂ ಏಕತೆ ಮೆರೆದಿಹ ಈ ದೇಶವು ಪಾವನ. ಹಲವು ಕಲೆಗಳ ಹಲವು ನುಡಿಗಳ ಸುಂದರ ಹೂಬನ. ಭಾರತ ದೇಶದ ಪ್ರಜೆಗಳು ನಾವು ಒಂದಾಗಿ ಬಾಳೋಣ, ಜಾತಿ ಮತಗಳ ಭೇದವ ಮರೆತು ಪ್ರೀತಿಯ ಹಂಚೋಣ, ನಾವು ಪ್ರೀತಿಯ ಹಂಚೋಣ. ಸಾಧು ಸಂತರು ಪುಣ್ಯ ಪುರುಷರು ಉದಯಿಸಿದಂತಹ ಈ ದೇಶ, ಪ್ರಕೃತಿ ಸೊಬಗಿನ ಸುಂದರ ತಾಣವು, ಸುಖ ಸಮೃದ್ಧಿಯ ಈ ದೇಶ, ಸುಖ ಸಮೃದ್ಧಿಯ ಈ ದೇಶ. ಭಾರತ ದೇಶದ ಪ್ರಜೆಗಳು ನಾವು ಒಂದಾಗಿ ಬಾಳೋಣ. ಜಾತಿ ಮತಗಳ ಭೇದವ ಮರೆತು ಪ್ರೀತಿಯ ಹಂಚೋಣ, ನಾವು ಪ್ರೀತಿಯ ಹಂಚೋಣ. ಹಿಂದೂ, ಮುಸ್ಲಿಂ, ಸಿಖ್, ಕ್ರೈಸ್ತರು ಭಾರತಾಂಬೆಯ ಮುದ್ದಿನ ಸುತರು. ಹಿಂದೂ, ಮುಸ್ಲಿಂ, ಸಿಖ್, ಕ್ರೈಸ್ತರು ಭಾರತಾಂಬೆಯ ಮುದ್ದಿನ ಸುತರು. ಧರ್ಮ ಸಹಿಷ್ಣುತೆ, ಸೋದರ ಸಮಾನತೆ ಆಗಲಿ ಎಲ್ಲರ ಉಸಿರು, ಆಗಲಿ ಎಲ್ಲರ ಉಸಿರು. ಭಾರತ ದೇಶದ ಪ್ರಜೆಗಳು ನಾವು ಒಂದಾಗಿ ಬಾಳೋಣ. ಜಾತಿ ಮತಗಳ ಭೇದವ ಮರೆತು ಪ್ರೀತಿಯ ಹಂಚೋಣ, ನಾವು ಪ್ರೀತಿಯ ಹಂಚೋಣ, ಪ್ರೀತಿಯ ಹಂಚೋಣ, ನಾವು ಪ್ರೀತಿಯ ಹಂಚೋಣ. ಧನ್ಯವಾದಗಳು.
मेरी सेहत इजाज़त नहीं देती, इसलिए मैं आपसे आजिज़ाना गुजारिश करता हूँ, सिर्फ एक दुआ के साथ अपनी बात ख़त्म करता हूँ। अय अल्लाह, अता असलाफ का जज़्बा दुरूं कर। अय अल्लाह, शरीक ज़ुमरा ला यहज़नूं कर। कौम को सिर्फ इस बात की ज़रूरत है। अल्लाह ताला कौम के लिए इन जुमलों को आमीन करे और दुआ को कबूल फरमाए। बस, अस्सलाम वालेकुम।